ನಿವೇದಿತಾ ಗೌಡ ಸೆಕೆಂಡ್ ಮದುವೆ ಆಗ್ತಿದ್ದಾರೆ ಅಂತ ವಿಷಯ ಕೇಳಿದ ತಕ್ಷಣ ಎಲ್ಲರೂ ಕೂಡ ಒಂದು ಕ್ಷಣ ಈಗ ಬೆಚ್ಚಿ ಬಿದ್ದಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ಈಗ ತಾನೇ ಡಿವೋರ್ಸ್ ಕೊಟ್ಟು ಒಂದು ವಾರ ಆಗಿಲ್ಲ, ಆಗಲೇ ಎರಡನೇ ಮದುವೆ ಆಗ್ತಿದ್ದಾಳೆ ಅವಳು ಹಾಗಾದರೆ ಅಂತಲೂ ಕೂಡ ಕೇಳ್ತಿದ್ದಾರೆ. ಯಾರಿರ್ಬೋದು ಅಂತಲೂ ಕೂಡ ಇನ್ನು ಕೆಲವರು ಸಾಕಷ್ಟು ಚರ್ಚೆನೂ ಕೂಡ ನಡೆಸ್ತಿದ್ದಾರೆ ಅಂತಲೇ ಹೇಳ್ಬೋದು. ಹೌದು, ನಿವೇದಿತಾ ಕೂಡ ಒಂದು ಕಡೆ ಗುಡ್ ನ್ಯೂಸ್ ಕೂಡ ಕೊಟ್ಟಿದ್ದಾರೆ. ಇನ್ನೇನು ಅವರ ಆಲ್ಬಮ್ ಸಾಂಗ್ ಸಿಕ್ಕಾಪಟ್ಟೆ ಹಾಟ್ ಆ್ಯಂಡ್ ಬೋಲ್ಡ್ ಆಗಿ ಹಿಂದಿಯಲ್ಲಿ ಈ ಆಲ್ಬಮ್ ಸಾಂಗ್ ಬರಲಿದೆ ಅಂತ ಸಹ ಹೇಳಲಾಗಿದೆ. ಅದು ಮುಂದಿನ ವಾರದಲ್ಲಿ ಕೂಡ ಈ ಆಲ್ಬಮ್ ಸಾಂಗ್ ಬಿಡುಗಡೆ ಆಗ್ತದೆ. ಸದ್ಯ ಅದನ್ನು ಕೂಡ ನೋಡಿ ನೀವು ಪ್ರೋತ್ಸಾಹ ಕೊಡಬೇಕು ಅಂತಲೂ ಕೂಡ ಈ ಮೂಲಕ ನಿವೇದಿತಾ ಕೂಡ ಕೇಳ್ಕೊಂಡಿದ್ರೆ, ಮತ್ತೊಂದು ಕಡೆ ಅತಿ ಶೀಘ್ರದಲ್ಲಿ ನನ್ನ ಬಾಯ್ ಫ್ರೆಂಡ್ನ ಕೂಡ ನಿಮ್ಮನ್ನು ಮುಂದೆ ರಿವೀಲ್ ಮಾಡ್ತೀನಿ, ಅವನ ಜೊತೆ ಮದುವೆ ಆಗ್ತಿದ್ದೀನಿ. ಈ ಸರಿ ನನ್ನ ಚಾಯ್ಸು ತುಂಬಾ ರೈಟ್ ಆಗಿದೆ. ಹೋದ ಸರಿ ಥರ ನನ್ನ ಚಾಯ್ಸು ತುಂಬ ದುಡುಕಿನ ನಿರ್ಧಾರವನ್ನು ಮಾಡಿದೆ, ಆ ಥರದ ನಿರ್ಧಾರವನ್ನು ಕೂಡ ಕೈಗೊಂಡಿದ್ದೆ, ಅದರಿಂದ ಸ್ವಲ್ಪ ಅಂತ ತಪ್ಪಾಗಿದೆ. ಇನ್ನು ಈ ಥರ ಆಗೋದಿಲ್ಲ, ಎಲ್ಲ ಚೆನ್ನಾಗಿ ಯೋಚನೆ ಮಾಡಿ ಅವನ ಜೊತೆ ಮದುವೆ ಬೇಕು ಅಂತ ತೀರ್ಮಾನ ಮಾಡಿದ್ದೀನಿ. ಅವನು ಯಾರು, ಆ ನಟ ಯಾರು ಅಂತ ನಿಮ್ಮ ಮುಂದೆ ಸದ್ಯದಲ್ಲೇ ರಿವೀಲ್ ಕೂಡ ಮಾಡ್ತಿದ್ದೀನಿ ಅಂತಲೂ ಕೂಡ ನಿವೇದಿತಾ ಕೂಡ ಶಾಕ್ ಕೊಟ್ಟಿದ್ದಾರೆ. ಈಗ ಎಲ್ಲರೂ ಕೂಡ ಆ ನಟ ನಾಯಕ ಯಾರು ಕನ್ನಡದಲ್ಲಿ ಇರೋದು ಅಂತ ಹೇಳಿ ತಡ್ಕಾಡಲು ಶುರು ಮಾಡಿದ್ದಾರೆ. ಸದ್ಯದಲ್ಲಿ ಯಾವಾಗ ಮದುವೆ ಮೇಡಮ್ ಅಂತ ಕೇಳಿದ್ದಕ್ಕೆ, ಇನ್ನು ಕೆಲವೇ ದಿನಗಳಲ್ಲಿ ನನ್ನ ಮದುವೆ ಆಗಲಿದೆ, ಸ್ವಲ್ಪ ಕೆರಿಯರ್ ಕಡೆ ಗಮನ ಕೊಟ್ಟಿದ್ದೀನಿ, ಕೆರಿಯರ್ ಕಡೆ ಗಮನ ಆದ ನಂತರ ಸದ್ಯದ ಮದುವೆನೂ ಸಹ ಆಗ್ತೀನಿ, ಮೊದಲು ನಿಮಗೆ ಹುಡುಗ ರಿವೀಲ್ ಮಾಡ್ತೀನಿ, ಸದ್ಯಕ್ಕೆ ಅವನ ಜೊತೆ ನಾನು ಡೇಟಿಂಗಲ್ಲಿ ಇದ್ದೀನಿ ಅಂತಲೂ ಕೂಡ ಇಲ್ಲಿ ಹೇಳ್ತಿದ್ದಾರೆ. ಆಗ ನೀವೇನಂತಾರೆ ಇದ್ರ ಬಗ್ಗೆ ದಯವಿಟ್ಟು ಕಮೆಂಟ್ ಮಾಡಿ, ಹಾಗೆ ವಿಡಿಯೋ ಲೈಕ್ ಮಾಡಿ, ಶೇರ್.